ಮಕ್ಕಳೇ ಸಾರ್ವಜನಿಕ ಸೌಕರ್ಯಗಳು ಯಾವೆಂದು ಹೇಳಬಲ್ಲಿರಾ? ಹಾ ಹೇಳ್ರಿ ನೋಡೋಣ.
ಉದ್ಯಾನವನ.
ವೆರಿ ಗುಡ್.
ಗ್ರಂಥಾಲಯ.
ಹಾ.
ಪಠ್ಯ ಪುಸ್ತಕ.
ಹಾ.
ಸಾರ್ವಜನಿಕ ಶೌಚಾಲಯ.
ವೆರಿ ಗುಡ್.
ಸಮವಸ್ತ್ರ.
ಹಾ.
ಶಿಷ್ಯವೇತನ.
ಹಾ.
ರಸ್ತೆ.
ಹ್ಞೂ ಹ್ಞೂ
ಭಾಗ್ಯಲಕ್ಷ್ಮಿ ವಸತಿ ಶಾಲೆ. ಆಸ್ಪತ್ರೆ.
ಹಾಂ.
ಅಂಗನವಾಡಿ.
ಹ್ಞೂ Very good.
ಸರ್ಕಾರಿ ಶಾಲೆ ಗೌರ್ಮೆಂಟ್ ಬಸ್ಸುಗಳು ವಿದ್ಯುತ್.
ಹಾಂ. ವೆರಿ ಗುಡ್ ಹಾಂ ಹಾಂ ಈಗ ಇವೆಲ್ಲ ಸೌಕರ್ಯಗಳು ಯಾವೆಂದು ನಿಮಗೆ ಅರ್ಥ ಆಯ್ತು, ಹೌದಾ?
ರೇಷನ್ ಬೀದಿನಲ್ಲಿ
ಈಗ ನಮ್ಮ ಜವಾಬ್ದಾರಿಗಳು ಯಾವೆಂದು ಯಾರಿಗಾದ್ರೂ ಗೊತ್ತಾ? ಹೇಳ್ತೀರಾ? ಹೇಳ್ರಿ, ಯಾರು ಗೊತ್ತು ಹೇಳ್ರಿ ನೋಡೋಣ.
ಬೀದಿ ಲೈಟುಗಳನ್ನು ಒಡೆಯಬಾರದು.
ವೆರಿ ಗುಡ್
ಬಸ್ಸುಗಳು ಬೆಂಕಿ ಹಚ್ಚಬಾರದು ಸರ್ಕಾರಿ ಕಟ್ಟಡಗಳಿಗೆ ಹಾನಿ ಮಾಡಬಾರದು.
ವೆರಿ ಗುಡ್ ವೆರಿ ಗುಡ್ ಇವುಗಳ ಜೊತೆಗೆ ನಾವು ಸರ್ಕಾರಿ ಸೌಕರ್ಯಗಳನ್ನು ದುರುಪಯೋಗ ಪಡಿಸಿಕೊಳ್ಳಬಾರದು ಅರ್ಥ ಆಯ್ತಾ ಎಲ್ರಿಗೂ ಕ್ಲಾಪ್ಸ್ ಹಾಕಿ.